ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್ಕಾರಿ ಪ್ರೌಢಶಾಲೆ, ತಮ್ಮ ಶಾಲೆ ಹೆಸರನ್ನು ಇಲ್ಲಿ ಬರ್ಕೊಳ್ತಕ್ಕಂಥದ್ದು, ತಾಲೂಕು ಮತ್ತು ಜಿಲ್ಲೆ. 25-26ನೇ ಸಾಲಿನ ಆಂತರಿಕ ಮೌಲ್ಯಮಾಪನ ಪುಸ್ತಕ ಇದು. ಚಟುವಟಿಕೆ 1ರಲ್ಲಿ ಇದನ್ನೆಲ್ಲ ಬರೀತಕ್ಕಂಥ, ಇನ್ನು ಮುಂದೇನು ಅವಶ್ಯಕತೆ ಇರುವುದಿಲ್ಲ. ಈಗ ರೂಪಣಾತ್ಮಕ ಮೌಲ್ಯಮಾಪನ 1ರಲ್ಲಿ ಬರುವಂತಹ ಚಟುವಟಿಕೆ 2ನ್ನು ನೋಡೋಣ. ಇಲ್ಲಿ ತಗೊಂಡಿರ್ತಕ್ಕಂತಹ ಘಟಕಗಳು ಬಹುಪದೋಕ್ತಿಗಳು ಹಾಗೂ ನಿರ್ದೇಶಾಂಕಗಳು ಅಂತ. ಮೌಲ್ಯಾಂಕನ ಮಾನಕಗಳು ಅತ್ಯುತ್ತಮ, ಉತ್ತಮ, ಸಾಧಾರಣ ಬರೆದ್ರೆ ಈ ರೀತಿಯಾದಂತಹ ಅಂಕಗಳನ್ನು ಕೊಡಬೇಕು. ಇಲ್ಲಿ ತೆಗೆದುಕೊಂಡಿರ್ತಕ್ಕಂತಹ ಕಲಿಕಾಂಶಗಳನ್ನ ನಾವು ನೋಡಿದಾಗ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಬರೆಯೋದು. ಅತ್ಯುತ್ತಮವಾಗಿ ಬರೆದರೆ 3 ಅಂಕ, ಸಾಧಾರಣ ಉತ್ತಮ ಬರೆದ್ರೆ 2 ಅಂಕ, ಸಾಧಾರಣ ಬರೆದ್ರೆ 1 ಅಂಕನ ಕೊಡ್ತಕ್ಕಂಥ. ಇನ್ನು ಎರಡನೇದು ಬಹುಪದೋಕ್ತಿಯ ಶೂನ್ಯತೆಗಳು ಕಂಡುಹಿಡಿಯುವುದು, ಬಹುಪದೋಕ್ತಿಗಳ ಅಪವರ್ತಿಸುವಿಕೆ, ಸೂಕ್ತ ನಿತ್ಯ ಸಮೀಕರಣ ಉಪಯೋಗಿಸಿ ವಿಸ್ತೃತ ರೂಪ ಅಥವಾ ಬೆಲೆ ಕಂಡುಹಿಡಿಯುವುದು, ಇನ್ನು ಸಮತಲದ ಮೇಲೆ ಬಿಂದುಗಳನ್ನು ಗುರುತಿಸುವುದು ಅಂತ. ಒಟ್ಟು 15 ಅಂಕಗಳಿಗೆ ಈ ಒಂದು ಚಟುವಟಿಕೆ. ಮೊದಲನೇ ನೋಡೋಣ, ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಬರೆಯುವುದು. ಈ ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನು ಬರೆಯಿರಿ. ಒಂದನೇದು ಇಲ್ಲೊಂದು ಘನ ಬಹುಪದೋಕ್ತಿಯನ್ನು ಕೊಡಲಿದೆ. 5x³ plus 4x² plus 7x ಇದರ ಮಹತ್ತಮ ಘಾತ, 4 ಮೈನಸ್ y² ಇದರ ಮಹತ್ತಮ ಘಾತ, 5t minus √7 ಇದರ ಮಹತ್ತಮ ಘಾತ, 10 ಇದರ ಮಹತ್ತಮ ಘಾತ. ಇನ್ನು ಕಲಿಕಾಂಶ 2, ಬಹುಪದೋಕ್ತಿಯ ಶೂನ್ಯತೆಗಳು ಕಂಡುಹಿಡಿಯುವುದು. ಈ ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಯ ಶೂನ್ಯತೆಯನ್ನ ಕಂಡುಹಿಡಿಯಿರಿ. ಇಲ್ಲಿ p of x is equal to x plus 5 ಇದೆ, p of x is equal to x minus 5 ಇದೆ, p of x is equal to 3x minus 2 ಇದೆ, p of x is equal to 2x plus 5 ಇದೆ. ಇನ್ನು ಕಲಿಕಾಂಶ 3, ಬಹುಪದೋಕ್ತಿಗಳ ಅಪವರ್ತಿಸುವಿಕೆ. ಪ್ರಶ್ನೆ 3 ಅಪವರ್ತಿಸಿ ಅಂತ. 12x² minus 7x plus 1, 2x² plus 7x plus 3, 6x² plus 5x plus 6, x cube minus 2x² minus x plus 2 ಅನ್ನುವಂಥದ್ದು. ಇನ್ನು ಕಲಿಕಾಂಶ 4ಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ನಿತ್ಯ ಸಮೀಕರಣ ಉಪಯೋಗಿಸಿ ವಿಸ್ತೃತ ರೂಪ ಅಥವಾ ಬೆಲೆಯನ್ನು ಕಂಡುಹಿಡಿಯುವುದು. ಪ್ರಶ್ನೆ ಸಂಖ್ಯೆ 4, ಸೂಕ್ತವಾದ ನಿತ್ಯ ಸಮೀಕರಣ ಉಪಯೋಗಿಸಿ ಬೆಲೆ ಕಂಡುಹಿಡಿರಿ. 103 ಇಂಟು 107, 99ರ ಘಾತ 3, 105 ಇಂಟು 106, 25ರ ಘಾತ 3 ಅಂತ. ಇನ್ನು ಕಲಿಕಾಂಶ 5, ಸಮತಲದ ಮೇಲೆ ಬಿಂದುಗಳನ್ನು ಗುರುತಿಸುವ. ಇಲ್ಲಿ ಕೊಟ್ಟಿರತಕ್ಕಂಥ ಪ್ರಶ್ನೆ 5ರಲ್ಲಿ -2 -4 3 -1 -1 0 1 2 -3 5 0 4 ಈ ಪ್ರತಿಯೊಂದು ಬಿಂದುವು ಯಾವ ಚತುರ್ಥಕ ಅಥವಾ ಯಾವ ಅಕ್ಷದ ಮೇಲಿದೆ ಎಂದು ಬರೆಯಿರಿ ಹಾಗೂ ಆ ಬಿಂದುಗಳನ್ನು ಕಾರ್ಟೀಸಿಯನ್ ಸಮತಲದ ಮೇಲೆ ಗುರುತಿಸಿ. ಇವು ಯಾವ ಎಲ್ಲಿ ಬರುತ್ತವ ಅಂತಕ್ಕಂಥನ್ನ ಬರೀಬೇಕಂದ್ರೆ ಯಾವ ಒಂದು ಅಕ್ಷದಲ್ಲಿ, ಅಂದ್ರೆ ಯಾವ ಒಂದು ಚತುರ್ಥಕ ಅಲ್ಲಿ ಅಥವಾ ಯಾವ ಅಕ್ಷದ ಮೇಲೆ ಬರ್ತವೆ. ಕೆಲವೊಂದು ಎಕ್ಸ್ ಅಕ್ಷ ಅಲ್ಲಿ ಅಥವಾ ವೈ ಅಕ್ಷದ ಮೇಲೆ ಬರ್ಬೋದು, ಕೆಲವೊಂದು 1ನೇ, 2ನೇ, 3ನೇ, 4ನೇ ಚತುರ್ಥಕದಲ್ಲಿ ಬರ್ಬೋದು. ಚತುರ್ಥಕದಲ್ಲಿ ಬಂದ್ರೆ 4 ಚತುರ್ಥಕಗಳಲ್ಲಿ ಯಾವ ಚತುರ್ಥಕದಲ್ಲಿ ಇದೆ ಅಂತಕ್ಕಂಥ ಉತ್ತರ ಬರೀಬೇಕು. ಒಂದ್ ವೇಳೆ ಅಕ್ಷದ ಮೇಲೆ ಅಂದ್ರೆ ಎಕ್ಸ್ ಅಕ್ಷದ ಮೇಲೆ ಇದೆ ಅಥವಾ ವೈ ಅಕ್ಷದ ಮೇಲೆ ಇದೆ ಅಂತ ಬರೆದು ಆ ಎಲ್ಲ ಬಿಂದುಗಳನ್ನು ಈ ನಕ್ಷೆಯಲ್ಲಿ ಗುರುತಿಸುವಂತದ್ದು. ಆದ್ಮೇಲೆ ಈ ರೀತಿಯಾಗಿ 6ರಿಂದ 10ನೇ ತರಗತಿಯವರೆಗಿನ ಗಣಿತ ವಿಷಯ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ಮಾಹಿತಿಯ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.